ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ದೇವರಹಿಪ್ಪರಗಿ ತಾಲೂಕಿನ ಯಲಗೋಡ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರದ ಆದೇಶ ಮೇರೆಗೆ ಪ್ರತಿ ತಿಂಗಳದ ನಾಲ್ಕು ಶನಿವಾರದಂದು ಪಾಲಕರು ಹಾಗೂ ಶಿಕ್ಷಕರ ಸಭೆ ನಡೆಸಲಾಯಿತು. ಯಲಗೋಡ ಎಂಪಿಎಸ್ ಶಾಲೆಯು ಎಸ್ಡಿಎಂಸಿ ಅಧ್ಯಕ್ಷರಾದ ಮಾಂತೇಶ್ ಕುಟಕ್ನೂರ್, ಶಾಲೆಯ ಮುಖ್ಯ ಗುರುಗಳಾದ ಎಎಚ್ ಮುಲ್ಲಾ ಇವರ ಮಾರ್ಗದರ್ಶನದಲ್ಲಿ ಗ್ರಾಮದ ಎಲ್ಲ ಪಾಲಕರು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಶರಣಪ್ಪ ಚಬ್ನೂರ್, ಅಳ್ಳಪ್ಪ ಬೋರ್ಗಿ, ಡಾಕ್ಟರ್ ಚಿದಾನಂದ ಶಾಸ್ತ್ರಿ, ಬಾಬು ಬಾಗೇವಾಡಿ ಇವರು ಮಾತನಾಡಿದರು ಹಾಗೂ ಪಾಲಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. ವರದಿ Bheemappa Hachal, K K two news, Devarahipparagi.
ನೀವು ಶಾಣೆ ಇದ್ರೆ ನೀವು ಈ ಸ್ಕೂಲಿಗೆ, ಸರ್ಕಾರಿ ಸ್ಕೂಲಿಗೆ ಆಯ್ಕೆಯಾಗಿ ಬಂದಿರ್ ಬಂದಿರ್ತೀರಿ. ಆ ಒಂದು ಶ್ರಮ, ನೀವೇನು ಕಲ್ತಿದ್ದಂಥ ಶ್ರಮ ಈ ಮಕ್ಕಳ ಮೇಲೆ ಹಾಕಿದ್ದೆ ಆದ್ರೆ ನಮ್ಮ ಮಕ್ಕಳು ಸುಧಾರಣೆ ಆಗಿ ಮುಂದಿನ ಒಂದು ಉನ್ನತ ಶಿಕ್ಷಣಕ್ಕೆ ಒಂದು ಭದ್ರ ಬುನಾದಿ ಆಗ್ತಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮನವಿ.
ಏ ಬರ್ತಾರೆ.
ಯಾಕಂತ ಕೇಳಿದ್ರೆ ಇಲ್ಲಿ ನಮ್ಮ ಸಾಲಿ ಹೆಂಗೈತಿ ಅಂದ್ರೆ ಭಾಳಷ್ಟು ಭಾಳ ಹಿಂದುಳಿದ ಸರ್, ಸಾಲಿ ಹಿಂದುಳಿದ. ಮತ್ತು ಇನ್ನೊಂದು ಈಗಿನ ಹೇಳಿದ್ರು ನಮ್ಮ ಡಾಕ್ಟ್ರು, ಇಲ್ಲಿ ಪ್ರತಿಯೊಬ್ಬರಿಗೆ ಪ್ರೈವೇಟ್ ಸಾಲಿಗೆ ಹಚ್ಚಕ್ಕಾಗೋದಿಲ್ಲ, ಯಾಕಂದ್ರೆ ಎಲ್ಲರಿಗೂ ಅನುಕೂಲ ಇಲ್ಲ. ಯಾಕಂದ್ರೆ ಈಗ ಯಾವಾಗ ನಮ್ಗೆ ತೊಂದರೆ ಐತಿ, ಸಾಕಷ್ಟು ಶಿಕ್ಷಕರದಿರಿ. ದಯವಿಟ್ಟು ಎಲ್ಲರೂ ನೀವೇನಪ್ಪ ಅಂದ್ರೆ ಒಂದು ಉನ್ನತ ಮಟ್ಟಕ್ಕೆ ನಮ್ಮ ಹುಡುಗರನ್ನ ಒಯ್ದ್ರಿ ಅಂತಂದ್ರೆ ಅದ್ರಾಗ ನಿಮ್ಮದು ಪಾತ್ರ ಅದ, ನಮ್ಮದು ಪಾತ್ರ ಅದ. ಯಾಕಂದ್ರೆ ಅವರು ನಾವು ನಾವು ಹೇಳೋದಕ್ಕಿಂತ ನೀವೇನಿದಿರಲ್ಲ, ಪಾಲಕರು ಹೇಳೋದಕ್ಕಿಂತ ಗುರುಗಳು ಹೇಳೋದಿಲ್ಲ, ನಿಮ್ಮನ್ನ ಅವ್ರು ಮುಂದೆ ಅವರು ಕೊಂಡಾಡ್ಬೇಕು. ಇಂಥ ಶಿಕ್ಷಕರಿಂದ ಅವ್ರ ಕೈಯಲ್ಲಿ ನಾವು ಕಲ್ತೇವು, ಇವತ್ತು ಇವತ್ತು ನಿಮ್ಮಿದ್ದಿ ಒಂದು ರೊಟ್ಟಿ ಉಳ್ಳಾಕತ್ತೀವಿ, ಅವ್ರ ಪುಣ್ಯ ಅಂತದ್ದು ಅದು ನಿಮ್ಮ ನಿಮ್ಮ ಕೀರ್ತಿ ಬರ್ತದೆ, ನಮ್ದಲ್ಲ. ದಯವಿಟ್ಟು ಇದನ್ನೆಲ್ಲ ತಾವು ಮಾಡಿದ್ದೆ ಆದ್ರೆ ಮುಂದಿನ ದಿನಮಾನದಾಗ ನಮ್ಮ ಸಾಲಿ ನಂಬರ್ ಒಂದು ಆಲಕ್ಕೆ ಯಾವ ಸಂದೇಶ ಇಲ್ಲ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಕೇಳಿ ಪ್ರತಿ ತಿಂಗಳ ಶನಿವಾರಕ್ಕೊಮ್ಮೆ ಮೀಟಿಂಗ್ ಇರ್ತದೆ ಅವ್ರದ್ದು.
ತಾರೀಕು. ಹ್ಮ್ ಅದೇ ಇನ್ನ ಸರ್ ಹೇಳ್ದಂಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಬೇಲೂರು ಹಚ್ತೀವಿ.
ನಾವು ತಿಂಗಳಿಗೆ ಅದೇ ಅದೇ ಅದನ್ನ ಬಿಡಿಸ್ಲಾಕ ನಾವು ಕಾಣ್ತೀವಿ.
ಅದೇ ಅದೇ ಸೇಮ್ ಇಲ್ಲೇ ಮಾಡಿದ್ರೆ ಹೆಂಗಿರ್ತದ?
ನಾವು ಇಲ್ಲಿಗೆ ಬಂದವ್ರ ಸರ್ಗಳಿಗೆ ಸ್ವಲ್ಪ ವಿಚಾರ ಮಾಡಿದೆವು ಅಂತಂದ್ರ ಅವರು ಕಲಿಸ್ತಾರ.
ಹ್ಮ್
ಈಗ ಯಾಕಂದ್ರೆ ಸಾಕಷ್ಟು ಅನುಕೂಲ ನಮ್ಗೆ ಶಿಕ್ಷಣ ಸಾಕಷ್ಟು ಬಂದಾರ.
ಹ್ಮ್
ಈಗ ನಮ್ಗೆ ನಮಗೆ ತೊಂದರೆ ಇಲ್ಲ ಶಿಕ್ಷಕರಿಗೆ.
ಇಲ್ಲ, ಸಾಲಿ
ಅಗದಿ
ಹ್ಮ್ ಟೈಮಿಂಗ್ ಇಲ್ಲ, ಟೈಮಿಂಗ್
ಸಾಲಿ ಸಾಲಿ ತೆರೆದೇ ಟೈಮಿಂಗ್ ಇಲ್ಲ, ಕಲ್ಸೋದು
ಏ
ಇಲ್ಲ, ಸಾಲಿ ಟೈಮಿಂಗ್
ಯಾವಾಗದ?
ಅವು ಭಾಷಣ ಮಾಡಾಗ ಹೇಳ್ಬಾರ್ರಿ, ಚರ್ಚೆ ಮಾಡೋ
ಇಲ್ಲ. ಹಾ.
ಚರ್ಚೆ ಮಾಡಕ್
ಹಿಂದ್ಗಡೆ
ಚರ್ಚೆ ಎಲ್ಲ
ಮಾತಾಡ್ಬೇಕು.
ಭಾಷಣ ಮಾಡಿ.
ಈಗ ಹೇಳ್.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.